ಎ ಮೋಹನ್ ಅವರು ವೇದಿಕೆ ಬರಬೇಕು. ಮಾನ್ಯ ರವಿನಾರಾಯಣ ರೆಡ್ಡಿ ಅವರು ಮನೆಗೆ ಹಣ್ಣು ಹಾಕೋಣ. ದೇಶದಲ್ಲಿ ದೇಶದಿಂದ ಏನಿದೆ ಜಗದಲ್ಲಿ ಪ್ರೀತಿ ಹೊಂದಿದ್ದರೆ ಸಾಕು, ಇಡೀ ಜಗ ಜಗವೇ ನಮ್ಮ ಜೊತೆಯಲ್ಲಿ ಇರ್ತದೆ ಅಂತ ಹೇಳ್ತಾರಲ್ಲ, ಆ ಪ್ರೀತಿಯನ್ನ ಅಸ್ತ್ರವಾಗಿಸಿಕೊಂಡು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ಜನತೆಯ ಸೇವೆ ಮಾಡಲು ಸಿದ್ಧರಿರುವ, ಆಗಮಿಸಿರುವ ನಮ್ಮ ಪ್ರೀತಿಯ ಅಣ್ಣ ಡಾಕ್ಟರ್ ಕೆ ಸುಧಾಕರ್ ಅಣ್ಣ ಅವರಿಗೆ ಪ್ರೀತಿಯಿಂದ ಸ್ವಾಗತ ಬಯಸ್ತಾ ಇದ್ದೀನಿ.
ಗೌರಿಬಿದನೂರು. ಮೋದಿಯವರ ಗ್ಯಾರಂಟಿ ಮುಂದೆ ಕಾಂಗ್ರೆಸ್ನ ಗ್ಯಾರಂಟಿಗಳು ಮಂಕಾಗಿವೆ ಅಂತ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು. ನಗರದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ವಿಧಾನಸಭಾ ಚುನಾವಣೆಯಲ್ಲಿ ನಾನು ಅನಿರೀಕ್ಷಿತ ಸೋಲು ಕಂಡ್ರು ಲೋಕಸಭಾ ಚುನಾವಣೆಯಲ್ಲಿ ನನಗೆ ಮತದಾರರು ರಾಜಕೀಯ ಪುನರ್ಜನ್ಮ ನೀಡಿದ್ದಾರೆ. ಒಬ್ಬ ರೈತನ ಹಾಗೂ ಮೇಷ್ಟ್ರು ಮಗ ದೆಹಲಿಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ಕಲ್ಪಿಸಿದ್ದಾರೆ. ಬಿಜೆಪಿ ಜೆಡಿಎಸ್ ಸಹಮತದಿಂದ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಹೊಸ ರಾಜಕೀಯ ಪರ್ವ ಆರಂಭವಾಗಿದೆ. ಮೈತ್ರಿಗೆ ಜನತೆ ಹತ್ತೊಂಬತ್ತು ಸ್ಥಾನಗಳನ್ನು ನೀಡಿದ್ದಾರೆ. ಮೋದಿ ಹಾಗೂ ದೇವೇಗೌಡರ ನೇತೃತ್ವದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿ ಅವರ ಮೈತ್ರಿಗೆ ಇರುವ ಶಕ್ತಿ ಏನು ಎಂಬುದನ್ನು ರಾಜ್ಯದ ಜನತೆ ತೋರಿಸಿಕೊಟ್ಟಿದ್ದಾರೆ ಎಂದ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು ದಾಖಲೆ ಸರಿಗಟ್ಟಿ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ ಎಂದರು. ಕಾಂಗ್ರೆಸ್ ಬೇಸರ ಮೂಡಿಸಿದೆ. ಒಂದು ವರ್ಷದ ಅಂತರದಲ್ಲೇ ಕಾಂಗ್ರೆಸ್ನಿಂದ ಜನ ಬೇಸರಗೊಂಡಿದ್ದಾರೆ. ಇದೀಗ ವಿಧಾನಸಭಾ ಚುನಾವಣೆ ನಡೆದರೂ ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳ ಗೆಲುವು ಶತಸಿದ್ಧ ಎಂಬುದನ್ನು ಲೋಕಸಭಾ ಚುನಾವಣೆ ಫಲಿತಾಂಶ ತೋರಿಸುತ್ತಿದೆ ಎಂದ ಸುಧಾಕರ್, ಒಬ್ಬ ಸಂಸದನಾಗಿ ಏನೇನು ಕೆಲಸ ಮಾಡಬೇಕು, ಯಾವ್ಯಾವ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು, ರಾಜ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು, ರೈಲ್ವೆ ಯೋಜನೆ, ಪ್ರಧಾನಮಂತ್ರಿಗಳ ವಸತಿ ಹಾಗೂ ಪ್ರಮುಖವಾಗಿ ನೀರಾವರಿ ಯೋಜನೆಗೆ ಒತ್ತು ನೀಡುವ ಕೆಲಸ ಮಾಡ್ತೇನೆ. ಮಣ್ಣಿನ ಮಗನಾಗಿ ಗಡಿಭಾಗದಲ್ಲಿ ಉತ್ತಮ ಕೈಗಾರಿಕೆಗಳನ್ನು ತರುವ ಮೂಲಕ ಹೆಚ್ಚಿನ ಜನರಿಗೆ ಉದ್ಯೋಗ ಕೊಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತೇನೆ. ಅಧಿಕಾರ ವ್ಯಾಮೋಹ ನನಗಿಲ್ಲ. ಜನಸೇವೆ ಮಾಡುವ ಉದ್ದೇಶದಿಂದ ರಾಜಕೀಯಕ್ಕೆ ಬಂದಿದ್ದೇನೆ. ಐದು ವರ್ಷಗಳ ಅವಧಿಯನ್ನು ಪ್ರತಿದಿನವೂ ನಿಮಗಾಗಿ, ಕ್ಷೇತ್ರದ ಅಭಿವೃದ್ಧಿಗಾಗಿ ಮೀಸಲಿಡ್ತೇನೆ ಎಂದರು. ನಾಳೆ ದೆಹಲಿಯಲ್ಲಿ ಹಸಿರು ಶಾಲು ಧರಿಸಿ ರೈತನ ಮಗನಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತೇನೆ ಎಂದ ಸುಧಾಕರ್, ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಮಾಜಿ ಸಚಿವರು, ಹಾಲಿ ಶಾಸಕರು ಇದ್ರೂ ಸಹ ತಾಲೂಕಿನ ಜನತೆ ಬಿಜೆಪಿಯನ್ನ ಕೈ ಹಿಡಿದಿದ್ದಾರೆ. ಕ್ಷೇತ್ರವನ್ನ ಸವಾಲಾಗಿ ಸ್ವೀಕರಿಸ್ತೇನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮಿಂದ ಉಪಕಾರ ಪಡೆದವರೇ ನಮಗೆ ಅಪಕಾರ ಮಾಡಿದ್ದಾರೆ. ಅವರ ಅಪಕಾರವನ್ನ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸೇಡಿಗೆ ಸೇಡು ತೀರಿಸ್ಕೊಳ್ಬೇಕು. ಮೈತ್ರಿ ಮತ್ತಷ್ಟು ಗಟ್ಟಿಯಾಗಬೇಕು. ನಮ್ಮ ಮೈತ್ರಿ ಮತ್ತಷ್ಟು ಗಟ್ಟಿಯಾಗಬೇಕು. ನಿಮ್ಮೊಂದಿಗೆ ನಾನಿದ್ದೇನೆ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಗೆಲುವು ಶತಸಿದ್ಧ ಅಂದ್ರು. ಬಿಜೆಪಿ
ಇಂಥ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರು, ಕಾಂಗ್ರೆಸ್ನ ಮಾಜಿ ಶಾಸಕರು ಇಬ್ಬರೂ ಕೂಡ ಕಾಂಗ್ರೆಸ್ನಲ್ಲೇ ಇದ್ದರು.
ಎಲ್ಲರೂ ನಿರೀಕ್ಷೆ ಮಾಡಿದ್ರು. ಅವರು ಕೂಡ ಅವರ ಹೈಕಮಾಂಡ್ಗೆ ಹೇಳಿದ್ರು, ಕನಿಷ್ಠ ಕನಿಷ್ಠ ಅಂದ್ರೆ ಮೂವತ್ತು ಸಾವಿರ, ಇಲ್ಲ ಅಂದ್ರೆ ಐವತ್ತು ಸಾವಿರ ಲೀಡ್ ಕೊಡ್ತೀವಿ. ಚೆನ್ನಾಗಿ ಬಂದ್ರೆ ಐವತ್ತು ಸಾವಿರ, ಇಲ್ಲ ಏನಾದರೂ ಸ್ವಲ್ಪ ಹಂಗೆ ಹಿಂಗೆ ಹೋದ್ರೆ ಮೂವತ್ತು ಸಾವಿರ ಗ್ಯಾರಂಟಿ ಲೀಡ್ ಕೊಡ್ತೀವಿ ಅಂತ ಅವ್ರ ಹೈಕಮಾಂಡ್ಗೆ ಹೇಳಿದ್ರು. ನಾನು ನಮ್ಮ ಲೀಡರ್ಸ್ನ ಕೇಳಿದೆ, ಏನಣ್ಣ ಹಿಂಗೆ ಹೇಳ್ತಾರಲ್ಲ ಅಂತ. ಚುನಾವಣೆ ಸಂದರ್ಭದಲ್ಲಿ ಬಿಡಿ, ಫಲಿತಾಂಶದ ಹಿಂದಿನ ದಿವಸ ಸಾಯಂಕಾಲ ತಲೆಯಲ್ಲಿ ಹುಳ ಬಿಟ್ಬಿಟ್ರು ನನಗೆ. ಈ ಕ್ಷೇತ್ರದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಕಾಂಗ್ರೆಸ್ಸು ಲೀಡ್ ಇದೆಯಂತೆ ಅಂತೇಳಿ. ಪಾಪ ನಾನು ನಿದ್ದೆ ಮಾಡದಿರ ಇರೋದು ಅಲ್ದಿರ ನಮ್ಮ ಲೀಡರ್ಸ್ಗೂ ನಿದ್ದೆ ಹೋಗ್ದಂಗೆ ಮಾಡಿದೆ. ಅದಕ್ಕೆ ತಕ್ಕಂತೆ ಕನಿಷ್ಠ ಐನೂರು ಮತಗಳಾದರೂ ನೀವು ಜಾಸ್ತಿ ಕೊಟ್ಟಿದ್ದೀರಿ. ಅದಕ್ಕೆ ನಿಮಗೆಲ್ಲ ಕೊಡಿ ನಮನಗಳನ್ನು ಅರ್ಪಿಸ್ತೀನಿ. ವೇದಿಕೆ ಮೇಲೆ ನೀವು ಮಾತು ಕೊಡ್ತಾ ಇದ್ದೇನೆ, ಮುಂದಿನ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ, ನಮ್ಮ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಇಲ್ಲಿ ಎಂ ಎಲ್ ಎ ಆಗೋದು ನೂರಕ್ಕೆ ನೂರು ಸತ್ಯ ಅಂತ ಹೇಳಿ ಇದನ್ನ ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದೇನೆ. ಯಾಕೆಂದ್ರೆ ಕೆಲವರು ಮಹಾನುಭಾವರು ಉಪಕಾರ ಮಾಡಿದ್ರೆ ಅಪಕಾರ ಮಾಡಿದ್ದಾರೆ, ಉಪಕಾರ ಮಾಡಿರೋರ್ಗೆ ಅಪಕಾರ ಮಾಡಿದ್ದಾರೆ, ಮರೀಲಿಕ್ಕೆ ಸಾಧ್ಯ ಇಲ್ಲ. ಮೋಹನ್ ಅವ್ರು ಹೇಳ್ದಂಗೆ ಅವ್ರು ಕಲ್ಲಾಕಿದ್ರು ಹೂವು ಹಾಕ್ಲಿಕ್ಕೆ ರಾಜಕಾರಣದಲ್ಲಿ ಆಗೋದಿಲ್ಲ. ಕವಿತೆ ಚೆನ್ನಾಗಿದೆ, ರಾಜಕಾರಣದಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಈಗ ಅವ್ರು ಅಪಕಾರ ಮಾಡಿದ್ರು ನಾವು ಉಪಕಾರ ಮಾಡ್ಲಿಕ್ಕಾಗುತ್ತಾ? ಆಗೋದಿಲ್ಲ. ಆಗುತ್ತೇನಪ್ಪ? ಏನ್ ಮಾಡ್ಬೇಕು ನಾವೀಗ? ಜಿದ್ದಿಗೆ ಸೇಡಿಗೆ ತೀರ್ಸ್ಕೋಬೇಕು ಬೇಡವಾ? ತೀರ್ಸ್ಕೊಳ್ಳೋಣವಾ? ಕೆಲವರು ಹಣಬಲ ಇದೆ ಅಂತ ತಿಳ್ಕೊಂಡಿದ್ದಾರೆ, ಜನಬಲ ಏನು ಅಂತ ನಾವು ತೋರಿಸ್ಕೊಡುವಂತ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ.
ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ರವಿನಾರಾಯಣ ರೆಡ್ಡಿ ಮಾತನಾಡಿ, ಲೋಕಸಭಾ ಚುನಾವಣೆಗೆ ಬಿಜೆಪಿ ಪಕ್ಷಕ್ಕೆ ಬಂದಿರೋ ಮತಗಳನ್ನು ಗಟ್ಟಿಗೊಳಿಸಲು ಹಾಗೂ ಅದನ್ನು ಮತ್ತಷ್ಟು ಮುಂದುವರಿಸಿಕೊಂಡು ಹೋಗಲು ಸಂಸದರು ಪೂರ್ಣ ಬೆಂಬಲ ನಮಗೆ ನೀಡಬೇಕು. ಆ ಮೂಲಕ ಪಕ್ಷವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತೇವೆ ಎಂದರು.
ತಾಲೂಕು ಲೀಡ್ ಕೊಟ್ಟಿದೆ. ಈ ಸಾರಿನೂ ಡಾಕ್ಟರ್ ಸುಧಾಕರ್ ಅವ್ರಿಗೆ ಲೀಡ್ ಕೊಟ್ಟಿದೆ. ನಮ್ಮ ಕಾರ್ಯಕರ್ತರಿಗೆ ಒಂದು ಎಚ್ಚರಿಕೆ ಮಾತು ಹೇಳ್ತಾ ಇದ್ದೀನಿ, ಇದನ್ನ ಪರ್ಮನೆಂಟ್ ಅನ್ಕೋಬೇಡ್ರಿ. ಇದನ್ನ ಪರ್ಮನೆಂಟ್ ಮಾಡಬೇಕಾದ್ರೆ ಇವಾಗ ನೀವೆಲ್ಲ ಗೆದ್ದಿಸಿರುವಂತ ನಮ್ಮ ಡಾಕ್ಟರ್ ಸುಧಾಕರ್ ಅವರು ನಮಗೆ ಪೂರ್ಣವಾದ ಬೆಂಬಲ ಕೊಟ್ಟರೆ ಈ ಮತವನ್ನ ಗಟ್ಟಿಯಾಗಿ ಮಾಡ್ತೀವಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಮಾತು ಕೊಡ್ತಾ ಇದ್ದೀನಿ. ನಮಸ್ಕಾರ.
ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸಿಆರ್ ನರಸಿಂಹಮೂರ್ತಿ ಮಾತನಾಡಿ,
ಬಂದಿದ್ದಾರೆ. ಅದರಿಂದ ಅವ್ರಿಗೆ ನಮ್ಮೆಲ್ಲರೂ ಪರವಾಗಿ ನಮ್ಮ ತಾಲೂಕಿನ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಕೆಲಸ ಮಾಡಿದಂಥ ಎಲ್ಲ ನಮ್ಮ ಮತದಾರ ಬಂಧುರಿಗೂ ಮುಖಂಡರಿಗೂ ಎಲ್ಲರಿಗೂ ವಂದಿಸ್ತಾ.
ಮುಖಂಡ ಡಾಕ್ಟರ್ ಎಚ್ ಎಸ್ ಶಶಿಧರ್ ಮಾತನಾಡಿ, ವಿಧಾನಸಭಾ ಚುನಾವಣೆಯ ನನ್ನ ಸೋಲಿಗಿಂತಲೂ ವೈಯಕ್ತಿಕವಾಗಿ ಡಾಕ್ಟರ್ ಸುಧಾಕರ್ ಸೋಲು ಆಘಾತವಾಗಿತ್ತು. ಆದರೆ ಕೇವಲ ಒಂದು ವರ್ಷದ ಅಂತರದಲ್ಲೇ ಫಿನಿಕ್ಸ್ ಪಕ್ಷಿಯಂತೆ ಅವರ ರಾಜಕೀಯಕ್ಕೆ ಮತದಾರರು ಪುನಶ್ಚೇತನ ನೀಡಿದ್ದಾರೆ. ತಾಲೂಕಿನಲ್ಲೂ ಸಹ ಬಿಜೆಪಿಗೆ ತನ್ನದೇ ಆದ ಮತ ಬ್ಯಾಂಕ್ ಇದೆ ಎಂಬುದು ಈ ಚುನಾವಣೆಯಲ್ಲಿ ಸಾಬೀತಾಗಿದೆ. ಸಂಸದರು ನಮ್ಮ ಜೊತೆ ನಿಲ್ಲಬೇಕು, ಆ ಮೂಲಕ ಪಕ್ಷವನ್ನ ಗಟ್ಟಿಗೊಳಿಸೋಣ ಎಂದ ಅವರು, ಗೌರಿಬಿದನೂರು ತಾಲೂಕಿನಿಂದ ನಿತ್ಯ ಸಾವಿರಾರು ಮಂದಿ ಯುವಕ ಯುವತಿಯರು, ಮಹಿಳೆಯರು ಕೆಲಸಕ್ಕಾಗಿ ದೊಡ್ಡಬಳ್ಳಾಪುರ, ಬೆಂಗಳೂರು ಇತರ ಕಡೆಗೆ ತೆರಳುತ್ತಾರೆ. ಆದ್ದರಿಂದ ಸ್ಥಳೀಯವಾಗಿ ಕಾರ್ಖಾನೆಗಳನ್ನು ತೆರೆಯುವ ಮೂಲಕ ಉದ್ಯೋಗಾವಕಾಶಗಳನ್ನು ಕಲ್ಪಿಸಬೇಕು ಅಂತ ಸಂಸದರಲ್ಲಿ ಮನವಿ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮುಕ್ತಮಿನಿಯಪ್ಪ, ಬಿಜೆಪಿ ತಾಲೂಕು ಅಧ್ಯಕ್ಷ ರಮೇಶ್ ರಾವ್ ಶೆಲ್ಕೆ, ನಗರ ಘಟಕದ ಅಧ್ಯಕ್ಷ ಮಾರ್ಕೆಟ್ ಮೋಹನ್, ಪಕ್ಷದ ಮುಖಂಡರಾದ K Nagabhushan Rao, B N Ranganath, Jayanna, Koradirlappa, Harish, Venu Madhav, Shobha Vemareddy, B G Venugopal Reddy, ನಗರಸಭಾ ಸದಸ್ಯರಾದ ಪುಣ್ಯವತಿ ಜಯಣ್ಣ, ಜೆಡಿಎಸ್ ಪಕ್ಷದ ನಟರಾಜ್, ಪ್ರಭು, ಶ್ರೀನಿವಾಸ ರೆಡ್ಡಿ, ವೆಂಕಟಾದ್ರಿ, ಅನಿಲ್ ಕುಮಾರ್, ಶುಗರ್ ಫ್ಯಾಕ್ಟರಿ ರಮೇಶ್, ರಘು, ಮಾರುತಿ, ಅಜಯ್, ಭಾರತ್, ಮಣಿಕಂಠ, ಈಶ್ವರ್, ಮುದ್ದುಕೃಷ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.